ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ಅಮ್ಮನವರು. ಭಾಗ ಎರಡು ಪ್ರಗತಿ. ಅದರಲ್ಲಿ ಅಧ್ಯಾಯ ಹನ್ನೆರಡು ಕನ್ಯೆತನ ಕಾಲಿಕ್ಕಿತು. ಅಂದು ಇರುಳಿನ ಮೊದಲ ಜಾವ ಮುಗಿಯುತ್ತಾ ಬಂದಾಗ ಲಿಂಗಮ್ಮನ ಸಡಗರಕ್ಕೆ ರೆಕ್ಕೆ ಬಂದಂತಾಯಿತು. ಇತ್ತೀಚೆಗೆ ಆಕೆಯ ಲೌಕಿಕಾಸಕ್ತಿ ಬಹಳಷ್ಟು ಅಭಿವೃದ್ಧಿಯಾದಂತೆ ಎನಿಸುತ್ತಿತ್ತು. ಆನಂದೋತ್ಸಾಹಗಳೊಡನೆ ಮನೆ ತುಂಬ ಓಡಿಯಾಡತೊಡಗಿದಳು. ಸಂಜೆಯ ಪೂಜೆ ಪ್ರಸಾದ ಮುಗಿಸಿ ಮಹಡಿಯ ಮೇಲೆ ಅಧ್ಯಯನದಲ್ಲಿ ಕುಳಿತ ಓಂಕಾರನಿಗೆ ಬರಲು ಕರೆ ಕಳಿಸಿದಳು. ವಿಸ್ಮಿತನಾದ ಓಂಕಾರ ಕೆಳಮನೆಯೊಳಗೆ ಕಾಲಿಕ್ಕುವುದೇ ತಡ ಲಿಂಗಮ್ಮ ಉತ್ಸಾಹದಿಂದ ಹೇಳಿದಳು, ಮಹಾದೇವಿ ಮೈನೆರೆದಳು. ಓಂಕಾರನಿಗೆ ಏನು ಹೇಳಲು ತೋಚಲಿಲ್ಲ. ಮಾಗಿ ನಿಂತ ಆಕೆಯ ಅಂಗಾಂಗಗಳು ಆಗಲೋ ಈಗಲೋ ದೊಡ್ಡವಳಾಗುವಳು ಎಂದು ಮುನ್ಸೂಚನೆ ಇತ್ತಿದ್ದರೂ ಈಗ ಸುದ್ದಿ ಕೇಳಿ ಸ್ತಂಭೀಭೂತನಾದ. ಮಗಳ ಮನಸ್ಸು ಲೌಕಿಕ ಬಯಕೆಗಳಲ್ಲಿ ಆಸಕ್ತವಾಗಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಮಾತ್ರವಲ್ಲ, ಆಕೆ ಆಗಾಗ ಮನಸ್ಸನ್ನು ತಂದೆಯ ಎದುರಿಗೆ ಮಾತ್ರ ಬಿಚ್ಚಿಡುತ್ತಿದ್ದಳು. ತಾತ್ವಿಕ ವಿಷಯಗಳನ್ನು ಆಳಕ್ಕಿಳಿದು ಚಿಂತನೆಗೈವ ಮಗಳ ಸಾಮರ್ಥ್ಯಕ್ಕೆ ತಲೆದೂಗುತ್ತಿದ್ದ. ತಾಯಿಯು ಉಡು ತೊಡು ಎಂದು ಹೇಳುತ್ತಾ ಬಲವಂತವಾಗಿ ತನ್ನ ಗೆಳತಿಯರ ಮನೆಗೆ ಹೆಂಗಸರು ಹರಟುವ ಮಧ್ಯೆ ಆರತಿ ಅಕ್ಷತೆ ಮುಂತಾದ ಸ್ತ್ರೀಯರ ಬಳಗಕ್ಕೆ ಕರೆದೊಯ್ಯುತ್ತಿದ್ದಳು. ಕೇವಲ ಬಹಿರಂಗಿಕ ಪ್ರಪಂಚದ ಚಿಂತೆಯಲ್ಲಿ ಮಗ್ನವಾಗುವ ಆಕೆಯೊಡನೆ ಹೆಚ್ಚಿನ ಮಾತಿಗೆ ಮಹಾದೇವಿ ನಿಲ್ಲುತ್ತಿರಲಿಲ್ಲ. ತನಗೇನಾದರೂ ಆಧ್ಯಾತ್ಮಿಕ ವಿಷಯಗಳನ್ನು ಹೇಳಬೇಕೆನಿಸಿದರೆ ಅಥವಾ ಸಂಶಯ ಬಂದರೆ ತಂದೆಯ ಬಳಿ ಅಥವಾ ಗುರುಗಳ ಬಳಿ ಕೇಳುತ್ತಿದ್ದಳು. ಹೀಗಾಗಿ ಓಂಕಾರ ಮಹಾದೇವಿಯರ ಮಧ್ಯೆ ತಂದೆ ಮಗಳ ವಾತ್ಸಲ್ಯಯುಕ್ತ ಸಂಬಂಧವಷ್ಟೇ ಅಲ್ಲ, ಗುರು ಶಿಷ್ಯರ ಅಥವಾ ಇಬ್ಬರೂ ಮೋಕ್ಷಾರ್ಥಿಗಳ ಮಧ್ಯದ ಜ್ಞಾನ ಸಂಬಂಧ ಬೆಳೆದಿತ್ತು. ಮಗಳ ವ್ಯಕ್ತಿತ್ವ ಓಂಕಾರನಿಗೆ ಅರ್ಥವಾಗತೊಡಗಿತ್ತು. ಆದರೆ ಲಿಂಗಮ್ಮ ಮಗಳ ಆಂತರಿಕ ಬಯಕೆಗೆ ವಿರುದ್ಧವಾಗಿ ಮದುವೆಯ ಜಾಲವನ್ನು ಕಟ್ಟತೊಡಗಿದ್ದಳು. ಮುಂದೆ ಮುಂದೆ ಎಂದು ತಳ್ಳಿಕೊಂಡು ಬಂದು ಸಂತೈಸಿದ್ದಾಗಿತ್ತು. ಇನ್ನು ದೊಡ್ಡವಳಾದರೆ ಪ್ರಸಂಗವನ್ನು ನೇರವಾಗಿ ಎದುರಿಸಬೇಕಾಗುವುದು ಎಂದು ಓಂಕಾರನಿಗೆ ಕಳವಳವಾಯಿತು. ಲೇಸಾಯಿತು ಲಿಂಗ, ನಿರ್ಲಿಪ್ತನಾಗಿ ಹೇಳಿದಳು. ಹಿತ್ತಲಲ್ಲಿ ಕುಳಿತಿದ್ದ ಮಗಳನ್ನು ನೋಡಲು ಇಬ್ಬರೂ ಬಂದರು. ಮೂರನೆಯ ದಿವಸಕ್ಕೆ ಆರತಿ ಅಕ್ಷತೆ ಮಾಡೋಣ, ಎಷ್ಟು ವೆಚ್ಚವಾದರೂ ಹಿಂಜರಿಯೋದು ಬೇಡ. ಪಾರ್ವತಮ್ಮ, ಗಿರಿಜಮ್ಮ, ಸಿಂಗಾರಮ್ಮ, ಶಿವಮೂರ್ತಪ್ಪ ಬೆರಗಾಗಬೇಕು. ನಮ್ಮ ಮಹಾದೇವಿ ಮೊದಲೇ ಚೆಲುವೆ. ಹತ್ತು ದಿವಸಗಳ ತನಕ ನಿತ್ಯವೂ ಒಂದೊಂದು ವೇಷ ಹಾಕೋಣ. ಪಾರ್ವತಿ ವೇಷ, ಲಕ್ಷ್ಮೀ ಸರಸ್ವತಿ, ರತಿ ವೇಷ, ಅದಕ್ಕೆಲ್ಲ ಸಿದ್ಧತೆ ಮಾಡೋಣ. ಇರುವವಳು ಒಬ್ಬಳು ತಾನೆ, ಹೆಣ್ಣು ಗಂಡು ಎಲ್ಲ ಇವಳೇ, ಲಿಂಗಮ್ಮ ಉತ್ಸುಕತೆಯಿಂದ ಹೇಳಿದಳು.
ಇಷ್ಟೆಲ್ಲ ಸಡಗರ ಬೇಡವ್ವ, ಮಹಾದೇವಿ ಗಂಭೀರವಾಗಿ ಹೇಳಿದಳು. ನಿನಗೇನು ತಿಳಿಯುತ್ತವ್ವ? ಲಿಂಗಮ್ಮ ಮಾರುತ್ತರಿಸಿದಳು. ಬಹಳ ದೊಡ್ಡ ಸಿದ್ಧಿ ಎಂಬಂತೆ ಸಂಭ್ರಮಿಸುತ್ತಿರುವೆ. ಪ್ರಕೃತಿ ಸಹಜವಾದ ಗುಣ ವ್ಯಕ್ತವಾಗಿದ್ದಕ್ಕೆ ಇಷ್ಟೊಂದು ಆಡಂಬರ ಸಲ್ಲದು. ಕಂಗಳ ಮುಂದಣ ಕತ್ತಲೆ ಇದೇನೋ, ಮನದ ಮುಂದಣ ಮರವೇ ಇದೇನೋ, ಒಳಗಣ ರಣರಂಗ ಹೊರಗಣ ಶೃಂಗಾರ, ಬಳಕೆಗೆ ಬಂದ ಬಟ್ಟೆ ಇದೇನೋ ಗುಹೇಶ್ವರ ಎಂದು ಪ್ರಭುದೇವರು ಹೇಳರೆ? ನೀರಿನ ಮೇಲಿನ ಗುರುಳೆಯಂತೆ ಸಿಡಿದು ಹೋಗುವ ಈ ಕಾಯದ ಶೃಂಗಾರ, ಆಡಂಬರ, ಪ್ರದರ್ಶನ ಅಜ್ಞಾನಿಗಳ ಕೆಲಸ. ನಿನಗೇನು ತಿಳಿಯುತ್ತದೆ? ಎಲ್ಲದಕ್ಕೂ ಮಾತನಾಡಲು ಕಲಿತಿರುವೆ, ಲಿಂಗಮ್ಮ ಒರಟಾಗಿ ಉತ್ತರಿಸಿದಳು. ಲಿಂಗ, ನಿನ್ನಿಚ್ಛೆ ಬಂದಂತೆ ಮಾಡಿಕೊ. ಆದರೆ ಮಹಾದೇವಿಗೆ ದೀಕ್ಷೆಯಾಗಬೇಕಾದುದು ಮೊದಲ ಕಾರ್ಯ. ಅದು ಪೂರೈಸಬೇಕು, ಓಂಕಾರ ಹೇಳಿದ. ಬೇಡವೆಂದವರಾರು? ಗಂಡನು ಒಪ್ಪಿಗೆ ಇತ್ತುದಕ್ಕೆ ಆನಂದವೆನಿಸಿತ್ತು ಆಕೆಗೆ. ಈಗಾಗಲೇ ಇರುಳಿನ ಎರಡನೆಯ ಜಾವ ಆರಂಭವಾಗುತ್ತಿದೆ. ಈಗಲೇ ಮಠಕ್ಕೆ ಧಾವಿಸುವೆ. ಗುರುಗಳಿಗೆ ವಿಷಯ ತಿಳಿಸಿ ಬೆಳಗಿನ ಜಾವದಲ್ಲಿ ದೀಕ್ಷೆ ಕೊಡಿಸಲು ಅನುವು ಮಾಡೋಣ. ನಮ್ಮ ಧರ್ಮದ ಪ್ರಕಾರ ಶೂದ್ರತ್ವ ಭಾವದಿಂದ ಹೊರಗೆ ಕೂಡಿಸಬಾರದು. ಅಲ್ಲದೆ ದೀಕ್ಷೆಯಾಗದೆ ಒಳಗೆ ಬಳಕೆಯನ್ನೂ ಮಾಡಕೂಡದು. ಅಂತೆ ಆಗಲಿ, ಮಠಕ್ಕೆ ಹೋಗಿ ಬನ್ನಿರಿ. ತಾಯಿಯ ಸಂಭ್ರಮದಿಂದ ಮಹಾದೇವಿಗೆ ವಿಷಾದವಾಗಿದ್ದುದು ನಿಜ. ಆದರೆ ತನಗೆ ದೀಕ್ಷೆಯಾಗುವುದೆಂಬುದನ್ನು ಕೇಳಿದಾಗ ಹೃದಯ ಪಕ್ಷಿ ಆನಂದದ ಗರಿಬಿಚ್ಚಿ ಹಾರತೊಡಗಿತು. ದೀಕ್ಷೆಯನ್ನು ಪಡೆಯುವ ಹಲವು ಕಾಲದ ಹಂಬಲ ತುಂಬಿ ನಿಲ್ಲುವ ಸುಯೋಗ ಬಂದುದಕ್ಕೆ ಉಳಿದೆಲ್ಲವನ್ನು ಮರೆತಳು. ಅಂದು ಇರುಳಿಡೀ ಅದೇ ಕನಸನ್ನು ಕಾಣತೊಡಗಿದಳು. ಓಂಕಾರ ಮನೆಯಾಳು ಸಿದ್ದಯ್ಯನ ಜೊತೆಗೂಡಿ ಮಠದ ಕಡೆಗೆ ಮುನ್ನಡೆದ. ಗುರುಲಿಂಗದೇವರು ತಮ್ಮ ಪೂಜೆ ಪ್ರಸಾದದ ನಂತರ ಹರಳೆಣ್ಣೆಯ ಸೊಡರಿನ ಬೆಳಗಿನಲ್ಲಿ ವಚನಗಳ ಅಧ್ಯಯನ ನಡೆಸಿದ್ದರು. ಗುರುಗಳ ಅಪ್ಪಣೆ ಪಡೆದು ಒಳಗೆ ಸಾಗಿ ನಮಸ್ಕರಿಸಿದ. ಆ ವೇಳೆಯಲ್ಲಿ ಆಗಮಿಸಿದ ಓಂಕಾರನನ್ನು ಕಂಡು ವಿಸ್ಮಿತರಾದ ಗುರುಗಳು ಬಂದ ಕಾರಣವನ್ನು ಅರಿತರು. ಬೆಳಗಿನ ಮೊದಲ ಜಾವದ ಶುಭ ವೇಳೆಯಲ್ಲಿ ದೀಕ್ಷೆ ಮಾಡುವುದು ಒಳಿತೆಂದು ಹೇಳಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲು ತಿಳಿಸಿ ಶಿಷ್ಯನಾದ ಶಿವಯೋಗಿಯನ್ನು ಪೂಜೆಗೆ ಅಣಿ ಮಾಡಿರಿಸಲು ಓಂಕಾರನೊಡನೆ ಕಳಿಸಿದರು. ಕೇಳಿದ್ರಲ್ಲ ವೀಕ್ಷಕರೇ, ಇನ್ನು ಮೇಲೆ ಅಕ್ಕ ಮಹಾದೇವಿ ತಾಯಿಯವ್ರದ್ದು ಜೀವನ ತುಂಬ ಕಷ್ಟ. ಅಂದರೆ ಅವರು ಆಧ್ಯಾತ್ಮ ಕಡೆ ಅವ್ರದ್ದು ಹಂಬಲ, ಆದರೆ ಅವ್ರ ತಾಯಿ ಲಿಂಗಮ್ಮನದು ಮಗಳಿಗೆ ಎಲ್ಲ ಥರ ಅಂದರೆ ಮದುವೆ ಮಾಡಿಕೊಟ್ಬಿಟ್ಟು ಎಲ್ಲರಂತೆ ನನ್ನ ಮಗಳು ಬಾಳಿ ಬದುಕಬೇಕು ಅನ್ನೋ ತಾಯಿಯ ಹಂಬಲ.
ಇವರ ಈ ಒಂದು ಏನು ಗೊಂದಲಗಳ ನಡುವೆ ಮಹಾದೇವಿ ಅಕ್ಕನವರು ಪಡ್ತಕ್ಕಂಥ ಕಷ್ಟ ಅಷ್ಟಿಷ್ಟಲ್ಲ. ಇನ್ನು ಮುಂದೆ ತುಂಬ ತುಂಬ ಕಷ್ಟ ಅವರ ಜೀವನ. ಮತ್ತು ಈ ಅಧ್ಯಾಯಗಳನ್ನು ಅಷ್ಟು ಚೆನ್ನಾಗಿ ಮಾತಾಜಿಯವರು ಬರೆದಿದ್ದಾರೆ. ನಾಳಿನಿಂದ ತಪ್ಪದೇ ಕೇಳಿಸ್ಕೊಳ್ರಿ, ತುಂಬ ಅದ್ಭುತವಾದ ಅಧ್ಯಾಯಗಳಿವೆ, ಕೇಳ್ತಿರಲ್ಲ. ಇಲ್ಲಿವರೆಗೂ ಯಾರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಬಿಡುವಿದ್ದಾಗ ನೀವು ಕೇಳಿಸ್ಕೊಂಡು ಆನಂದ ಪಡ್ಬೋದು. ಕೇಳ್ತಿರಲ್ವಾ? ಎಲ್ಲರಿಗೂ ಶರಣು ಶರಣಾರ್ಥಿ.